ಕೆರೆಕಟ್ಟೆ ಗ್ರಾಮದಲ್ಲಿ ಇಬ್ಬರನ್ನ ಬಲಿ ಪಡೆದಂತಹ ಕಾಡಾನೆನ ಹಿಡಿಬೇಕು ಅಂತ ಇಮಿಡಿಯೇಟಾಗಿ ಆರ್ಡ್ರು ಕೂಡ ಪಾಸ್ ಮಾಡ್ತಾರೆ. ಅದನ್ನ ಹಿಡಿಲೇಬೇಕು ಅಂತ ನಮ್ಮ ಸಾಕಾನೆಗಳಾದ ಹರ್ಷ, ಪ್ರಶಾಂತ, ಧನಂಜಯ, ಏಕಲವ್ಯ ಮತ್ತು ನಮ್ಮ ಅಜ್ಜಯ್ಯ ಆನೆಗಳು ಕೂಡ ಬರ್ತವೆ. ಸುಮಾರು ಬೆಳಗ್ಗೆ 9:20ಕ್ಕೆ ಕೆರೆಕಟ್ಟೆ ಗ್ರಾಮಕ್ಕೆ ನಮ್ಮ ಆನೆಗಳು ಬರ್ತವೆ. ಹಾಗೂ ನಮ್ಮ ಡಾಕ್ಟರ್ ಮುಜೀಬ್ ಡಾಕ್ಟ್ರು ಹಾಗೂ ಶಾರ್ಪ್ ಶೂಟರ್ ಆದಂತಹ ಅಕ್ರಮ್ ಕೂಡ ಬರ್ತಾರೆ. ನಮ್ಮ ದುಬಾರೆ ಹಾಗೂ ದೊಡ್ಡರ್ವೆ ಹಾರಂಗಿ ಕ್ಯಾಂಪಿಂದ ಹೆಚ್ಚಿನ ಟ್ರ್ಯಾಕಿಂಗೋಸ್ಕರ ಟ್ರ್ಯಾಕಿಂಗ್ ಟೀಮ್ ಏನಿದೆ ಅವರು ಕೂಡ ಬರ್ತಾರೆ. ಹಾಗೆ ಅಲ್ಲಿದ್ದಂಥ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ thanks ಅಂತಲೇ ಹೇಳ್ಬೋದು. ಬಂದಂಥ ನಮ್ಮ ಎಲ್ಲ ಸಿಬ್ಬಂದಿಗಳಿಗೂ ತುಂಬ ಚೆನ್ನಾಗಿ ನೋಡ್ಕೊಂಡು ಅರೇಂಜ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಯಾವುದೇ ರೀತಿ ಏನು ತೊಂದರೆ ಆಗದೆ ಇದ್ದಂಗೆ ಪ್ರತಿಯೊಂದು ಕೂಡ ಚೆನ್ನಾಗಿ ನೀಟಾಗಿ ಉಳ್ಕೊಳ್ಳೋಕ್ಕಾಗಿರ್ಬೋದು, ಆನೆ ಸೊಪ್ಪು ತರೋದಕ್ಕಾಗಿರ್ಬೋದು, ನೀರು ವ್ಯವಸ್ಥೆ ಆಗಿರ್ಬೋದು, ತುಂಬ ಚೆನ್ನಾಗೇ ಮಾಡಿದರು. ನಮ್ಮ ಟ್ರ್ಯಾಕಿಂಗ್ ಟೀಮಿಂದ ಸುಮಾರು 12 ಗಂಟೆಗೆ, 12, 12:30 ಒಳಗಡೆ ನಮ್ಮ ಟ್ರ್ಯಾಕಿಂಗ್ ಟೀಮ್ ಏನಿದೆ ಅವರು ಕೂಡ ಟ್ರ್ಯಾಕ್ ಹೋಗ್ತಾರೆ ETF ಸಿಬ್ಬಂದಿಗಳ ಜೊತೆ. ನಮ್ಮ ಈರಣ್ಣ ಆಗಿರ್ಬೋದು, ಭರತ್ ಆಗಿರ್ಬೋದು, ಹಾಗೆ ದಿನೇಶ್, ಮಂಜುನಾಥ್, ಇನ್ನೂ ಸುಮಾರು ಜನ ಇದ್ದಾರೆ. ಹೆಸರು ಮರ್ತಿದ್ರೆ ಕ್ಷಮಿಸಿ. ಎಲ್ಲ ಟ್ರ್ಯಾಕಿಂಗ್ ಕೂಡ ಹೋಗಿ ಸುಮಾರು 4 ಗಂಟೆಗೆ ಆನೆ ಟ್ರ್ಯಾಕ್ ಆಗುತ್ತೆ. ಟ್ರ್ಯಾಕ್ ಆಗಿ ಡಾಟ್ ಕೂಡ ಆಗುತ್ತೆ 4 ಗಂಟೆ ಸುಮಾರಿಗೆ. ಇದರ ನೇತೃತ್ವ ವಹಿಸಿದ್ದು ನಮ್ಮ 2023 ದಸರಾ ನಡೆಸ್ಕೊಟ್ಟಂತಹ Karikalan sir, DCF Karikalan sir, ಈಗ ಮಂಗಳೂರು DCF ಅವ್ರ ರೇಂಜಿಗೆ ಬರೋದ್ರಿಂದ ಅವ್ರ ನೇತೃತ್ವದಲ್ಲೇ ಈ ಕಾರ್ಯಾಚರಣೆ ನಡೆಯುತ್ತೆ. ಸುಮಾರು 4 ಗಂಟೆಗೆ ಡಾಟ್ ಆಗಿ 6, 6:30 ಅಷ್ಟೊತ್ತಿಗೆ ನಮ್ಮ ಸಾಕಾನೆಗಳೇನಿದೆ, ನಮ್ಮ ಪ್ರಶಾಂತ, ಏಕಲವ್ಯ, ಅಜ್ಜಯ್ಯ, ಧನಂಜಯ ಹಾಗೂ ನಮ್ಮ ಹರ್ಷ ಅಲ್ಲಿಗೆ ಬಂದು ಅದನ್ನು ಲೋಡಿಂಗ್ ಕೆಲಸ ಕೂಡ ಮಾಡ್ತಾರೆ. ನಮಗೂ ಕೂಡ ಒಂಥರ ಡೌಟ್ ಇತ್ತು ನೋಡಿದಾಗ ಕಾಡನ್ನ ಹಿಡಿತಾರ, ಈ ಕಾಡಲ್ಲಿ ಸಖತ್ತು ದೊಡ್ಡ ಟಾಸ್ಕ್ ಅಂತಲೇ ನಮಗೆಲ್ಲನೂ ಅನಿಸಿದ್ದು. ಹಾಗೆ ಇದೊಂದು ಒಳ್ಳೆ ದೊಡ್ಡ ಕಾರ್ಯಾಚರಣೆನೇ ಅನ್ಬೋದು. ಸುಮಾರು 5,500ರಿಂದ 6,000 ಬರೋ KG ಆನೆ ಅಂತಲೇ ಹೇಳ್ಬೋದು ಇದು. ನಾನು ಕಮೆಂಟಲ್ಲಿ ಕೂಡ ನೋಡ್ತಾ ಇದ್ದೆ, ಟಾಸ್ಕ್ ತುಂಬ ಕಷ್ಟ ಇದೆ, ಹಿಡಿಯೋಕ್ಕಾಗಲ್ಲ ಇಲ್ಲಿ, thick forest, Western Ghats, wildlife ಅಂತೆಲ್ಲ ಕಮೆಂಟ್ಸ್ ಹಾಕ್ತಾಯಿದ್ರಿ. ನಾವು ಕೂಡ ಅಲ್ಲೇ ಇದ್ದಿದ್ದರಿಂದ ನಮಗೂ ಅದೇ ಡೌಟ್ ಇತ್ತು, ಇಷ್ಟು ದೊಡ್ಡ ಕಾಡು ಹಿಡಿತಾರ ಅಂತ. ಆದರೆ ನಮ್ಮ ಎಲ್ಲರಿಗೂ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಆ ಕಾಡಲ್ಲಿ ಕ್ಯಾಪ್ಚರ್ ಮಾಡಿ ದೊಡ್ಡರ್ವೆ ಕ್ಯಾಂಪ್ಗೆ ಶಿಫ್ಟ್ ಕೂಡ ಮಾಡ್ತಾಯಿದ್ದಾರೆ. ಈಗ ಇನ್ನು ಮುಂದೆ ಆನೆ ನಮ್ಮ ದೊಡ್ಡರ್ವೆ ಕ್ಯಾಂಪಲ್ಲಿ ಪಳಗಿಸಿ ಅದನ್ನು ಟ್ರೈನ್ ಕೂಡ ಮಾಡ್ತಾರೆ. ಒಂದು ಒಳ್ಳೆ ಭವಿಷ್ಯದಲ್ಲಿ ಒಳ್ಳೆ ಆನೆ ಆಗಲಿ. ಸುಮಾರು 40ರಿಂದ 45, 50 ವರ್ಷದ ಒಳಗಡೆ ಆನೆ ಇರ್ಬೋದು ಇದು.
ಜಾಕ್ ಕೊರ್ತೆ ಮಾರೆ.
ಆಯ್ ವಾ ಲಾರಿ ದಾಯ ಮಾರ್ರೆ ಎಕಡೆ ಜುವತ್ತಿಗೆ.
ಸೊಂಡಿಲ್ ಪಾಂಡು.